Hi.
Hi, welcome back to my new vlog.
Prithvi, ನಾವೆಲ್ಲ ಹೋಗ್ತಾ ಇದ್ದೀವಿ. ಪ್ರದ್ವಿ ಲಾಲಿಪಾಪ್ ತಿಂತಾ ಇದ್ದಾನೆ. ನಾವು ನನ್ನ ಅಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ಹಸ್ಬೆಂಡ್ ಈಗ ಜಸ್ಟ್ ಬರ್ತಾರೆ. ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬನ್ನಿ ವ್ಲಾಗ್ ಮಾಡ್ಕೊಂಡು ಹೋಗೋಣ. ನಾನು ನಮ್ಮನ ಮನೆಗೆ ಹೋಗ್ತಾ ಇದ್ದೇನೆ. ಸೊ ಹೇಗಿದೆ ಅಂತ ಪರಿಸರ ಎಲ್ಲ ನೋಡ್ಕೊಂಡು ಹೋಗೋಣ.
ನನ್ನ ಅಮ್ಮನ ಮನೆಗೆ ಹೋಗುವಾಗ ದಾರಿ ಮಧ್ಯೆ ನಾನು ವೀಡಿಯೋ ಮಾಡ್ಕೊಂಡು ಹೋಗಿರುವಂಥದ್ದು. ಸೊ ಬನ್ನಿ, ಪೂರ್ತಿ ವೀಡಿಯೋನ ತೋರಿಸ್ತಾ ಹೋಗ್ತೇನೆ ನಾನು. ನಾವು ಹೋಗೋ ದಾರಿ ಮಧ್ಯೆ ಯಾವ ರೀತಿ ಕಾಡೆಲ್ಲ ಇದೆ ಮತ್ತು ಪ್ರತಿಯೊಂದನ್ನು ಕೂಡ ಇವತ್ತು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. So okay, let's go.
ಗಟ್ಟಿ ಮತ್ತೊಮ್ಮೆ.
ನಾವು ತಲುಪ್ತಾ ಬಂದೆವು. ಇದು ಮನೆ ಹತ್ರ ಹತ್ರ ಇರುವಂತಹ ರೋಡ್ಗಳು. ಸೊ ಹತ್ತಿರ ಹತ್ತಿರ ತಲುಪ್ತಾ ಬಂದೆವು. ಓಕೆ, ತಲುಪಿದ್ವಿ ನೋಡಿ, ಅಮ್ಮನ ಮನೆ ಕಾಣ್ತಾ ಇದೆ. ಸೊ ಫೈನಲಿ ತಲುಪಿ ಆಯಿತು ಅಮ್ಮನ ಮನೆಗೆ. ತಂಗಿ ಡೆಲಿವರಿಯಾಗಿ ಅಮ್ಮನ ಮನೇಲಿದ್ಲು. ಸೊ ನಾವು ಹೋದ ತಕ್ಷಣ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ಹಸ್ಬೆಂಡ್ ನೋಡಿ
ಮಗುನ ಎತ್ಕೊಂಡ್ರು.
ಹೋದ ತಕ್ಷಣ ಪ್ರದ್ವಿ ಆಟ ಆಡಲಿಕ್ಕೆ ಶುರು ಮಾಡಿದ್ದ. ತಂಗಿ ನೋಡಿ ಮಗು ಜೊತೆ ಕೋಣೆಲಿದ್ದಾಳೆ. ಅಲ್ಲಿಗೆ ಪ್ರದ್ವಿ ಹೋಗಿ ಅವನು ಕೂಡ ಆಟ ಆಡ್ತಾ ಇದ್ದ. ಅಲ್ಲಿ ಅವಳು ಫೋನಲ್ಲಿ ಮಾತಾಡ್ತಾ ಇದ್ದಾಳೆ. ಹಾಗೆ ಮಗುನ ಸ್ನಾನ ಮಾಡಿಸಿಕೊಂಡು ಕರ್ಕೊಂಡು ಬಂದರು. ಆಮೇಲೆ ನೋಡಿ ಮಗುನ ಬೀಗೆ ಕಟ್ಟಲಿಕ್ಕೆ ಇರ್ತದಲ್ಲ, ಸೊ ಹಾಗಾಗಿ ಅದು ನನ್ನ ಹಸ್ಬೆಂಡಿಗೆ ಕರೆಕ್ಟಾಗಿ ಗೊತ್ತಿದೆ ಯಾವ ರೀತಿ ಕಟ್ಟೋದು, ಯಾವ ರೀತಿ ಕವರ್ ಮಾಡೋದು ಅಂತೇಳಿ. ಸೊ ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಹಾಗೆ ನನ್ನ ಅತ್ತೆ ಮತ್ತು ಅತ್ತೆ ಮಗಳು ಬಂದಿದ್ದರು. ಹಾಗೆ ಅತ್ತೆ ಮಗಳ ಗಂಡ ಕೂಡ ಬಂದಿದ್ದರು. ನೋಡಿ ಚಿಕನ್ ಪದಾರ್ಥ ಆಗ್ತಾ ಇದೆ. ಸೊ ಅಷ್ಟೊತ್ತಿಗೆ ನನ್ನ ಅತ್ತೆ ಮಗಳು ಕೂಡ ಅಲ್ಲಿ ಬಂದಳು. ನಾನು ಮತ್ತು ಅವಳು ಸೇರಿಕೊಂಡು ಒಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿದ್ವಿ. ಇದು ನನ್ನ ಅತ್ತೆ ಮಗಳ ಗಂಡ. ಫ್ಯಾನ್ ಫಿಟ್ ಮಾಡಲಿಕ್ಕೆಲ್ಲ ನೋಡ್ತಾ ಇದ್ದಾರೆ. ಹಾಗೆ ನನ್ನ ಅಪ್ಪ ಕೂತ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಬಟ್ಟೆ ಎಲ್ಲ ಬಿಗಿಯಾಗಿ ಕಟ್ಟಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ ಹಸ್ಬೆಂಡ್. ಅಮ್ಮ ಈ ಕಡೆ ಅತ್ತೆ ನಿಂತ್ಕೊಂಡಿದ್ದಾರೆ, ಆ ಕಡೆ ಅಮ್ಮ ಇದ್ದಾರೆ. ಪ್ರದ್ವಿ ಆ ಕಡೆ ಈ ಕಡೆ ಎಲ್ಲ ಆಟ ಆಡ್ತಾ ಇದ್ದಾನೆ.
ಅಷ್ಟೊತ್ತಿಗೆ ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಹಸ್ಬೆಂಡ್ ಕೂಡ ಹೋದರು, ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತೇನೆ ಅಂತ. ಸೊ ಅವರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನನ್ನ ಅತ್ತೆ ಮಗಳು ಏನೋ ಕೆಲಸ ಮಾಡ್ತಾ ಇದ್ದಾಳೆ. ಹಾಗೆ ನನ್ನ ತಂಗಿ ಮತ್ತು ನನ್ನ ಮಗ ಹಾಗೆ ತಂಗಿದ ಮಗು ಮಲಗಿದ್ದಾರೆ. ಸೊ ಅಷ್ಟೊತ್ತಿಗೆ ಊಟ ಎಲ್ಲ ರೆಡಿಯಾಗಿತ್ತು, ನಮ್ಮದು ಊಟ ಆಗಿತ್ತು. ಸೊ ಹಾಗೆ ಆಮೇಲೆ ಅತ್ತೆ ಅಮ್ಮ ಎಲ್ಲ ಊಟ ಮಾಡ್ತಾ ಇದ್ದಾರೆ. ಅಪ್ಪ ನೋಡಿ ಮೊಬೈಲ್ ನೋಡ್ತಾ ಇದ್ದಾರೆ. ಸೊ ಹಾಗೆಯೇ ಅವರು ಊಟ ಮಾಡಿ ಕೂಡ ಮತ್ತೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ತಂಗಿ ಇದ್ಲು ನೋಡಿ, ಅವಳ ಅತ್ತೆ ಮಗಳು ಅವಳು ಬಡಿಸ್ತಾ ಇದ್ದಾಳೆ. ಮನೆಗೆ ಬಂದರೆ ರಿಲೇಷನ್ ಅಂತಲ್ಲ, ಮನೆಯವ್ರ ಥರನೇ ಕೆಲಸ ಮಾಡಿಕೊಂಡು ಫ್ರೀಯಾಗಿ ಇದ್ಕೊಂಡು ಹೆಲ್ಪ್ ಮಾಡ್ಕೊಂಡಿರ್ತಾರೆ. ಸೊ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಸೊ ನೋಡಿ ಅತ್ತೆ ಗುಡಿಸ್ತಾ ಇದ್ದಾರೆ. ನೋಡಿ ಫ್ಯಾನ್ ರೆಡಿ ಆಯಿತು, ಇಬ್ಬರು ಸೇರಿ ಫ್ಯಾನ್ ಫಿಟ್ಟಿಂಗ್ ಆಯಿತು. ಅಷ್ಟೊತ್ತಿಗೆ ನಾನು ಹಸ್ಬೆಂಡ್ ಸುಮ್ಮನೆ ವೀಡಿಯೋ ಮಾಡಿದ್ವಿ.
ಸ್ವಲ್ಪ ಇದ್ದಾಯ್ತು.
ಅತ್ತೆ ಮಗಳು ಇವಾಗ ಮಗುನ ಹಿಡ್ಕೊಂಡಿದ್ದಾಳೆ. ಸೊ ಹಾಗೆ ನೆಕ್ಸ್ಟ್ ಟೈಮ್ ಅತ್ತೆ ವ್ಲಾಗ್ ಇದನ್ನೇ ಕಂಟಿನ್ಯೂ ಮಾಡಿದೆ ನಾನು. ಅತ್ತೆ ಏನು ಅಂಗ್ಳದಲ್ಲಿ ಮದ್ದು ಹುಡುಕ್ತಾ ಇದ್ದಾರೆ ತಂಗಿ ಕೊಡಲಿಕ್ಕೆ ಅಂತ ಹೇಳಿ. ಹಾಗೆ ಬೆಕ್ಕು ಕೂಡ ಹೋಗಿದೆ ಅಲ್ಲಿಗೆ. ಅಲ್ಲಿಂದ ನೋಡಿ ನಾವು ಮತ್ತೆ ಬೆಳಗಿನ ತಿಂಡಿ ಎಲ್ಲ ಆದಮೇಲೆ ನಮ್ಮದು ತೋಟಕ್ಕೆ ಹೋದ್ವಿ, ಅಮ್ಮನ ಮನೆ ತೋಟ. ಅಡಿಕೆ ಹೆಕ್ಕಲಿಕ್ಕಿತ್ತು. ಸೊ ಹಾಗಾಗಿ ಅಮ್ಮನ ಜೊತೆ ನಾನು, ಅತ್ತೆ, ಅತ್ತೆ ಮಗಳು, ಅತ್ತೆ ಮಗಳ ಗಂಡ ಎಲ್ಲ ಹೋದ್ವಿ. ಅತ್ತೆ ಬರ್ತಾ ಇದ್ದಾರೆ ಹಿಂದೆಯಿಂದ, ಅತ್ತೆ ಮಗಳು ಮತ್ತು ಅತ್ತೆ ಕಾಣ್ತಾ ಇದ್ದಾರೆ. ಸೊ ನಾವು ಇದೆಲ್ಲ ಸಣ್ಣದಿರುವಾಗ ಹೋಗ್ತಿದ್ದಂತಹ ತೋಟ ನೋಡಿ, ಅಲ್ಲಿ ಕಾಯಿ ಮೆಣಸು ಕಾಣ್ತಾ ಇದೆ. ಕಾಯಿ ಮೆಣಸು ಅಂತ ಹೇಳಿದರೆ ಅದು ಸಣ್ಣದು ಜೀರಿಗೆ ಮೆಣಸು ಅಂತ ಬರ್ತದಲ್ಲ, ಗಾಂಧಾರಿ ಮೆಣಸು. ಸೊ ಅದು ಅಡಿಕೆ ಹೆಕ್ಕಲಿಕ್ಕೆ ಶುರು ಮಾಡಿದ್ವಿ. ಅಮ್ಮ ನೋಡಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಾವೆಲ್ಲ ಅಡಿಕೆ ಹೆಕ್ತಾ ಇದ್ದೇವೆ. ನೋಡಿ ಹಕ್ಕಿ ಪುಕ್ಕ ಸಿಕ್ತು ನನಗೆ. ಸಣ್ಣದಿರುವಾಗ ಹಕ್ಕಿ ಪುಕ್ಕ ಎಲ್ಲ ತಗೊಳ್ಳೋದು, ಅದನ್ನು ಪುಸ್ತಕದೆಡೆಯಲ್ಲಿ ಇಡೋದು, ಇದೆಲ್ಲ ತುಂಬ ಜೋರಿತ್ತು ಅಭ್ಯಾಸ. ಬಟ್ ಇವಾಗ ಅಷ್ಟೊಂದಿರಲಿಲ್ಲ. ಮತ್ತು ತೋಟಕ್ಕೆ ಹೋಗುವಾಗ ಅಮ್ಮನ ಮನೇಲಿ ಸಿಕ್ಕಿದಾಗ ತಗೊಂಡು ಬಂದೆ ನಾನು. ಏನೋ ಒಂಥರ ಖುಷಿ ಆಯಿತು, ಬಾಲ್ಯದ ನೆನಪಾಯಿತು ಅದನ್ನು ನೋಡುವಾಗ. ಸೊ ಹಾಗೆ ತಗೊಳ್ಳೋದಿರಲಿಕ್ಕೆ ಮನಸ್ಸಾಗಲಿಲ್ಲ. ನೋಡಿ ಅಷ್ಟೊತ್ತಿಗೆ ಇದು ಸಿಕ್ಕಿತು. ಇದು ಕೂಡ ಬಾಲ್ಯದ ನೆನಪೇ. ಅಜ್ಜನ ಮೀಸೆ ಅಂತ ಹೇಳ್ತಾ ಇದ್ವಿ. ಅದನ್ನು ಕೈಯಲ್ಲಿ ಹಿಡ್ಕೊಂಡು ಊದಿ ದೂರಕ್ಕೆ ಊದಿ ಬಿಡೋದು, ಈ ಥರ ಎಲ್ಲ ಮಾಡ್ತಿದ್ವಿ. ಸೊ ಅದನ್ನು ಕೂಡ ತಗೊಂಡೆ ನಾನು. ಏನೋ ಸವಿ ನೆನಪುಗಳು ಬಂತು ಅದರಲ್ಲಿ. ನೋಡಿ ನಂದು ಅತ್ತೆ ಮಗಳದು ಹಸ್ಬೆಂಡ್ ಅವರು ಕೂಡ ಅಡಿಕೆ ಹೆಕ್ತಾ ಇದ್ದಾರೆ. ನಾನು ಅದನ್ನೇ ಹಿಡ್ಕೊಂಡು ಆಟ ಆಡ್ತಾ ಇದ್ದೇನೆ, ವೀಡಿಯೋ ಮಾಡ್ತಾ ಇದ್ದೇನೆ, ಸ್ವಲ್ಪ ಅಡಿಕೆ ಹೆಕ್ತಾ ಇದ್ದೇನೆ, ಅಮ್ಮನ ಜೊತೆ ಕೆಲಸ ಸೇರ್ತಾ ಇದ್ದೇನೆ, ಹಾಗೆಲ್ಲ ಮಾಡ್ತಾ ಇದ್ದೆ. ಅಲ್ಲಿ ಅತ್ತೆ ಮಗಳು ಅಡಿಕೆ ಹೆಕ್ತಿದ್ದಾಳೆ, ಅತ್ತೆ ನೋಡಿ ಅಲ್ಲಿ ಅಡಿಕೆ ಹೆಕ್ಕೋದು ಕಾಣ್ತಾ ಇದೆ. ಸೊ ಒಂಥರ ಎಂಜಾಯ್ ಮಾಡಿದ್ವಿ ತೋಟಕ್ಕೋಗಿ.
ನಾವು ಸಣ್ಣದಿರುವಾಗ ಇದೇ ತೋಟದಲ್ಲಿ ಅಡಿಕೆ ಹೆಕ್ತಾ ಇದ್ವಿ. ಮತ್ತು ಆಮೇಲೆ ಮದುವೆ ಆದಮೇಲೆ ಒಂದೊಂದು ಸಲ ಹೋಗಿ ಅಮ್ಮನಿಗೆ ಹೆಲ್ಪ್ ಮಾಡ್ತೀವಿ ಅಷ್ಟೇ. ಒಂದು ತೋಟ ಮುಗಿಸಿ ಮತ್ತೊಂದು ತೋಟಕ್ಕೆ ಹೋಗ್ತಾ ಇದ್ದೇವೆ ಅಡಿಕೆ ಹೆಕ್ಕಲಿಕ್ಕೆ ಅಂತೇಳಿ. ನೋಡಿ, ನಾನು ಮತ್ತು ನನ್ನ ಅತ್ತೆ ಮಗಳು ಈಗ ಹಾಯ್ ಹೇಳ್ತಾಳೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ತೋಟ ಇದೆ, ಸೊ ಅಲ್ಲಿಗೆ ಹೋದ್ವಿ. ಅದಕ್ಕೆ ಇನ್ನೂ ಅಡಿಕೆ ಇಡಬೇಕಷ್ಟೇ. ಇಷ್ಟು ದಿನ ಅದರಲ್ಲಿ ರಬ್ಬರ್ ಇತ್ತು, ಸೊ ಇನ್ನೂ ಅಡಿಕೆ ಗಿಡ ಇಡಬೇಕಷ್ಟೇ. ಅದಕ್ಕೆ ಒಂದೊಂದು ಗಿಡ ಕೂಡ ಇದೆ ಮಧ್ಯೆ ಮಧ್ಯೆ ಮೊದಲಿದು. ಸೊ ಅಂದರೆ ರಬ್ಬರ್ ಇಡುವಾಗ ಕೆಲವೊಂದು ಗಿಡ ಹಾಗೆ ಬಿಟ್ಟಿದ್ವಿ. ಸೊ ಅದರಲ್ಲಿ ಕೂಡ ಅಡಿಕೆ ಇದೆ ಅಂತೇಳಿ ನೋಡಲಿಕ್ಕೆ ಹೋಗಿರುವಂಥದ್ದು. ನೋಡಿ, ಇವಾಗ ನಾನು ಅಡಿಕೆ ಹೆಕ್ತಾ ಇದ್ದೇನೆ. ಅಲ್ಲಿ ಅಷ್ಟು ಸಿಕ್ಕಿತ್ತು ನನಗೆ, ಅದರಲ್ಲಿ ಹೆಕ್ತಾ ಇದ್ದೆ ನಾನು. ಅಡಿಕೆ ಹೆಕ್ತಾ ಇರುವಾಗ ತಿಮ್ಮರೆ ಅಂತ ಏನು ಹೇಳ್ತೇವೆ ನೋಡಿ, ಒಂದೆಲಗ ಅಂತ. ಸೊ ಅದು ಸಿಕ್ಕಿತು ನನಗೆ. ಅದು ಕೂಡ ಮನೆಗೆ ತರಬೇಕು, ಮಗುವಿಗೆ ಕೊಡಬೇಕು ಅಂತೇಳಿ ಮತ್ತೊಂದು ಸ್ವಲ್ಪ ನಡಲಿಕ್ಕೆ ಅಂತೇಳಿ ತೆಗಿತಾ ಇದ್ದೆ ಒಂದೆಲೆಗ.
ನೋಡಿ, ನಾನು ಅದನ್ನು ತೆಗೆದು ತೋರಿಸ್ತಾ ಇದ್ದೇನೆ. ಈ ರೀತಿ ಇರ್ತದೆ ಅದು. ಇದು ಮಕ್ಕಳ ಬುದ್ಧಿಶಕ್ತಿಗೆ ತುಂಬ ಒಳ್ಳೆಯದು.
ನೋಡಿ, ನನ್ನ ಅತ್ತೆ ಮಗಳ ಹಸ್ಬೆಂಡ್ ನನಗೆ ಅಣ್ಣ ಆಗಬೇಕು, ಅವರು ಕೂಡ ನನಗೆ ಹೆಲ್ಪ್ ಮಾಡ್ತಿದ್ದಾರೆ. ಒಂದೆಲಗವನ್ನು ತೆಗಿತಾ ಇದ್ದಾರೆ. ನನ್ನಮ್ಮ ಅಡಿಕೆ ಅಕ್ಕಿ ಗೋಣಿಗೆ ತುಂಬಿಸ್ತಾ ಇದ್ದಾರೆ. ಅಲ್ಲಿದ್ದಾರೆ ನನ್ನ ಅತ್ತೆ. ಹಾಗೆ ಇದು ನಾನು. ಆಯಿತು ನೋಡಿ, ಇವಾಗ ಎಲ್ಲ ಹಿಡ್ಕೊಂಡು ಹೋಗಬೇಕಲ್ಲ, ಹಾಗೆ ನಾನು ತಲೆಯಲ್ಲಿ ಇಟ್ಕೊಂಡು ಹೋದೆ. ನೋಡಿ, ಅಮ್ಮನಿಗೆ ಅವರೇ ಅಣ್ಣನೇ ತಲೆಗಿಡ್ತಾ ಇದ್ದಾರೆ. ಸೊ ಮನೆಗೆ ಬಂದ್ವಿ. ಮನೆಗೆ ಬಂದು
ಬೆಳಿಗ್ಗೆ ನಾವು ಬೇಗ ಹೋಗಿದ್ವಿ, ಅಂದರೆ ಚಹಾ ಮಾತ್ರ ಕುಡಿದು ತೋಟಕ್ಕೆ ಹೋದ್ವಿ. ಆಮೇಲೆ ಬಂದು, ಅಂದರೆ ತುಂಬ ಬೇಗ ಹೋಗಿದ್ವಿ. ಆಮೇಲೆ ಬಂದು ಕೋಳಿ ರೊಟ್ಟಿ ಎಲ್ಲ ತಿಂದ್ವಿ. ನೋಡಿ, ಅಮ್ಮ ರೊಟ್ಟಿ ಮಾಡಿ ಮಾಡಿ ಕೊಡ್ತಾ ಇದ್ದಾರೆ. ಸೊ ನನ್ನ ಅತ್ತೆ ಮಗಳು ಎಲ್ರಿಗೂ ಬಡಿಸ್ತಾ ಇದ್ದಾಳೆ, ಹಾಗೆ ತಿಂತಾ ಇದ್ದಾಳೆ. ಪ್ರದ್ವಿ ಕೂಡ ಕೂತ್ಕೊಂಡಿದ್ದಾಳೆ. ನೋಡಿ, ಅಮ್ಮ ರೊಟ್ಟಿ ಮಾಡ್ತಿರೋದು ಕಾಣ್ಬೋದು. ನೋಡಿ, ತುಂಬ ಚೆನ್ನಾಗಾಗುತ್ತೆ ಈ ರೊಟ್ಟಿ ಮತ್ತು ಕೋಳಿ ಪದಾರ್ಥ. ಸೊ ಹಾಗೆ ತಂಗಿ ಏನೋ ಅಲ್ಲಿ ಮಗು ಜೊತೆ ಆಟ ಆಡ್ತಾ ಇದ್ದಾಳೆ.
ಓಕೆ, ಚಹಾ ಎಲ್ಲ ಕುಡ್ದಾದ್ಮೇಲೆ ಮತ್ತೆ ನಾವು ಹೊರಟ್ವಿ. ಓಕೆ, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.